So ನಮ್ಮ ನೆಕ್ಸ್ಟ್ ಪ್ರಾಣಾಯಾಮ ಕೂಲಿಂಗ್ ಪ್ರಾಣಾಯಾಮ, ಶೀತಕಾರಿ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡೋಣ. ಫಸ್ಟ್ ನಾವು ಮಾಡಿದ ಶೀತಲಿ, ಇವಾಗ ನಾವು ಮಾಡ್ತಾ ಇರೋದು ಶೀತಕಾರಿ ಪ್ರಾಣಾಯಾಮ. ಸೊ ಈ ಪ್ರತಿ ಪ್ರಾಣಾಯಾಮನೂ ನೀವು ಒಂದು ಸಿಕ್ಸ್ ಟು ಏಯ್ಟ್ ರೌಂಡ್ಸ್ ಅಥವಾ six to ten rounds practice ಮಾಡ್ಬೋದು. ಸೊ ಶೀತಕಾರಿ ಪ್ರಾಣಾಯಾಮದಲ್ಲಿ ನೀವು ನಿಮ್ಮ ಟಂಗ್ನ ಫಸ್ಟ್ ಒನ್ನಲ್ಲಿ ಹೆಂಗೆ ಪ್ರೊಟ್ರೂಡ್ ಮಾಡಿ ಟನಲ್ ಶೇಪಲ್ಲಿ ತಂದ್ರೋ, ಇವಾಗ ಅದನ್ನ ಆಚೆ ಸ್ಟ್ರೆಚ್ ಮಾಡಿ ರೋಲ್ ಮಾಡಬೇಕು ಈ ಥರ. So air will go inside from the sides of your mouth. Okay, so ಅದೇ ಥರ ಇನ್ಹೇಲ್ ಎಕ್ಸೇಲ್ ಮಾಡ್ತಾ ಹೋಗಿ, mouth inhale, nose exhale. Okay, so it goes like this. So ಈ ಥರ ಶೀತಕಾರಿ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಫೇಸ್ನಲ್ಲೂ ಫ್ರೆಂಡ್ಸ್, ನಮ್ಮ ಬಾಡಿನಲ್ಲಿ ಯಾವ ಥರ ಮಸಲ್ಸ್ ಇರುತ್ತೋ ಅದೇ ಥರ ನಮ್ಮ ಫೇಸಲ್ಲೂ ಮೈನರ್ ಮಸಲ್ಸ್ ಇರುತ್ತೆ. ಸೊ ನೀವು ಈ ಕೂಲಿಂಗ್ ಪ್ರಾಣಾಯಾಮಗಳು ಪ್ರಾಕ್ಟೀಸ್ ಮಾಡಿದಾಗ ಆ ಮಸಲ್ಸ್ ಕೂಡ ಸ್ಟ್ರೆಚ್ ಆಗತ್ತೆ, ಅದಕ್ಕೂ ಬ್ಲಡ್ ಸರ್ಕ್ಯುಲೇಷನ್ ಆಗತ್ತೆ. ಸೊ ಇದಾದಾಗ ಏನಾಗತ್ತೆ, ನಾವು ಫೇಸ್ ಯೋಗ ಅಂತ ಪ್ರಾಕ್ಟೀಸ್ ಮಾಡ್ತೀವಲ್ಲ, these cooling pranayamas are also part of face yoga. So ನಿಮ್ಮ ಫೇಸ್ನಲ್ಲಿ Stress ಕಾಣಲ್ಲ, Wrinkles ರೆಡ್ಯೂಸ್ ಆಗತ್ತೆ, ಮತ್ತೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಹೋಗುತ್ತೆ. ಸೊ ಲಾಸ್ಟ್ ಕೂಲಿಂಗ್ ಪ್ರಾಣಾಯಾಮ ಬಂದು ಸದಂತ ಪ್ರಾಣಾಯಾಮ. ಸೊ ಸದಂತ ಪ್ರಾಣಾಯಾಮದಲ್ಲಿ we bite our upper lower jaw tightly, again inhale with the mouth, exhale with the nose. So it goes like this. ಈ ಥರ. Feel the coolness in the boundaries of your mouth. Relax the mind.
Slowly open your eyes. So ಈ ಥರ ಮೂರು ಕೂಲಿಂಗ್ ಪ್ರಾಣಾಯಾಮಗಳು ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಬ್ರೈನ್ ಸೆಲ್ಸ್ ಬಂದು ಕಾಮ್ ಡೌನ್ ಆಗುತ್ತೆ. ಸೊ ಬ್ರೈನ್ ಸೆಲ್ಸ್ ನಮ್ಮ ಸ್ಟ್ರೆಸ್ ರಿಲೇಟೆಡ್ ಇಶ್ಯೂನ ಹೆಲ್ಪ್ ಮಾಡುತ್ತೆ. Calming down the brain cells will help you to manage stress levels. So cooling ಪ್ರಾಣಾಯಾಮದಿಂದ stress reduction ಆಗತ್ತೆ ನಮಗೆ. ಮತ್ತು ಈ ಕೂಲಿಂಗ್ ಪ್ರಾಣಾಯಾಮಗಳನ್ನು ನೀವು ಹಾಗೆ ಪ್ರಾಕ್ಟೀಸ್ ಮಾಡೋಕ್ಕಿಂತ ಒಂದು ರೌಂಡ್ ಸೂರ್ಯ ನಮಸ್ಕಾರ ಮತ್ತು ಯಾವುದಾದ್ರೂ ಒಂದು ಐದು ಆಸನ ಪ್ರಾಕ್ಟೀಸ್ ಮಾಡಿ ಆಮೇಲೆ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ಬ್ರೆತ್ ಕೂಡ ರೆಗ್ಯುಲೇಟ್ ಆಗುತ್ತೆ. ಸೊ ನಮ್ಮ ಮುಂದಿನ ಕ್ಲಾಸ್ನಲ್ಲಿ ಇನ್ನೂ ಅಷ್ಟು ಪ್ರಾಣಾಯಾಮ ಟೆಕ್ನಿಕ್ಸ್ ಕಲಿಯೋಣ. ಮೈಂಡ್ ಕಾಮಾಗಿ ಇಟ್ಕೊಂಡು ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ನ ಮಾಡೋಣ. ನಮಸ್ಕಾರ.